ಹಿಂದೂ ಕೋಡ್ ಬಿಲ್ ಏನಾದ್ರೂ ಬಂದಿರ್ಲಿಲ್ಲ ಅಂದ್ರೆ ಮಹಿಳೆಯರು ಬರೇ ಕೆಳಗೆ ಏನು ತುಳಿತಕ್ಕೆ ಒಳಗಾಗಿರುವಂತ ಸಮುದಾಯಗಳ ಮಹಿಳೆಯರಲ್ಲ, ಮಹಿಳೆಯರೇ ಇನ್ ಟೋಟಲ್ ಅವ್ರು ಬ್ರಾಹ್ಮಣರಿರ್ಬೋದು, ಶೂದ್ರಿರ್ಬೋದು, ಇವತ್ತು ಎಲ್ಲರೂ ತಲೆ ಎತ್ತಿ ಕೆಲಸ ಮಾಡ್ತಾ ಇದ್ದಾರೆ, ಒಂದು ಸ್ವಾಭಿಮಾನದ ಬದುಕಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಅಂತ ಮರಿಬಾರ್ದು ಇವತ್ತು. ಯಾಕಂದ್ರೆ ಅವರು ಹಿಂದೂ ಕೋಡ್ ಬಿಲ್ ಏನಾದ್ರೂ ತಂದಿರ್ಲಿಲ್ಲ ಅಂದ್ರೆ ಮಹಿಳೆಯರಿಗೆ ಅವ್ರಿಗೆ ಇಷ್ಟ ಬಂದಂಗೆ ಅವರಿಗೆ ಪಿತ್ರಾರ್ಜಿತ ಪಿತ್ರಾರ್ಜಿತ ಆಸ್ತಿನಲ್ಲಿ ಪಾಲಿರ್ತಾ ಇರ್ಲಿಲ್ಲ, ಅವ್ರಿಗೆ ಇಷ್ಟ ಬಂದವ್ರಿಗೆ ಮದುವೆ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ, ಗಂಡ ಏನ್ ಮಾಡಿದ್ರು ಕೂಡ ಬಿಟ್ಟು ಹೋಗಂಗಿರ್ಲಿಲ್ಲ, ಮಕ್ಳು ಆಗ್ತಾ ಇಲ್ಲ ಅಂದ್ರೆ ಮಕ್ಳ ಏನು ದತ್ತು ತಗೊಳಂಗಿರ್ಲಿಲ್ಲ. ಆದ್ರೆ ಇವಾಗ ಮಹಿಳೆಯರು ಇವತ್ತು ಮುಂಚೂಣಿನಲ್ಲಿದ್ದಾರೆ. ಇವತ್ತು ನಮ್ಮ ಚಂದ್ರಯಾನ ಮಂಗಳಯಾನಲ್ಲೆಲ್ಲ ಇವತ್ತು ಆ, ಹೆ- ಹೆಚ್ಚಿನ ಸೈಂಟಿಸ್ಟು ಮಳೆ ಮಹಿಳೆಯರೇ. ಅವರಿಂದ ಇವತ್ತು ನಾವು ಚಂದ್ರಯಾನ ಮಂಗಳಯಾನ ಮಾಡ್ತಾ ಇದೀವಿ ಇಸ್ರೋನಲ್ಲಿ ಇವತ್ತು. ಇದೆಲ್ಲಾನು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ದೂರದೃಷ್ಟಿಯಿಂದ ಅಂತ ನಾವು ಮರ್ತೋಗ್ಬಿಟ್ಟಿದ್ದೀವಿ.